ಈ ಭಾಗದಲ್ಲಿ ಹಿಂದುಳಿದ ಅಹಿಂದ ವರ್ಗ, ಅಹಿಂದ ಏನಿದ್ದಾರೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಇವರನ್ನ ಟ್ರಂಪ್ ಕಾರ್ಡ್ ವೋಟ್ಗಾಗಿ ಬಳಸ್ಕೊಳ್ತಾರೆ ಬಿಟ್ರೆ ಅವ್ರಿಗೆ ಯಾವುದೇ ರಾಜಕೀಯವಾಗಲಿ ಯಾವುದೇ ಸೌಲಭ್ಯಗಳು ತಗೊಳ್ಳೋದಕ್ಕೆ ಅವರನ್ನು ಬಿಡೋದಿಲ್ಲ. ಏನ್ ನಮ್ಮ ಸಮೃದ್ಧಿ ಮಂಜು ಹೇಳಿದ್ದಾರೆ, ಬಹುಶಃ ಸತ್ಯ ಅದು. ಆದರೆ ನಾವಂತೂ ಕೂಡ ನ್ಯಾಯದ ಪರವಾಗಿ ಹೋರಾಟ ಮಾಡ್ತೇವೆ.
ಅವ್ರು ಕಾಂಗ್ರೆಸ್ ಮುಖಂಡರಿಗೆ
ಸರ್, ನಿನ್ನೆ ಸರ್ ಒಂದು ಇವರು ಹೇಳಿದ್ರು, ಸಮೃದ್ಧಿ ಮಂಜುನಾಥ್ ಹೇಳಿದ್ರು, ದಲಿತ ಶಾಸಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಜಿಲ್ಲೆಯಲ್ಲಿ ಅಂತ ಹೇಳ್ಬಿಟ್ಟು ಗಂಭೀರವಾದಂತ ಆರೋಪ ಮಾಡಿದ್ದಾರೆ.
ಲಿಸ್ಟಲ್ಲಿ ನೀವು ಇದ್ದೀರಾ ಅಂತ ಸರ್ ಈಗ.
ಅದ್ರಲ್ಲಿ ನಿಮ್ಮ ಹೆಸರು ಅಲ್ಲಿ ನಿಮ್ಮ ಹೆಸರು ಪ್ರಸ್ತಾಪ ಆಗಿದೆ.
ಈ ಹಿಂದೆ ನೀವು ಕೂಡ ಹೇಳಿದಿರಿ ಸರ್.
ಇದು ಎಲ್ಲ ಒಂದು ಹೇಳ್ತೀನಿ ಕೇಳಿ, ಇದು ಜಗಜ್ಜಾಹೀರ. ಹಿಂದೆ ಕೂಡ ಬಲಗೈ ಎಡಗೈ ಅಂತ ತಂದ್ರು. ಇವತ್ತು ಲೋಕಸಭೆ ಚುನಾವಣೆ ವೇಳೆ ಪಾಪ ಒಬ್ಬರು ಅವತ್ತು ರಾಜಕೀಯಕ್ಕೆ ಬಂದಿರಲಿಲ್ಲ. ನಮ್ಮ ಸಿ ಎಂ ಮುನಿಯಪ್ಪಣ್ಣನ್ನ ಅವರ ಒಂದು ಲಾಭಕ್ಕೆ ಕರ್ಕೊಂಬಂದು ಬಲಗೈ ಸಮನ ಟಿಕೆಟ್ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಮಾಡಿದ್ರು. ಕಡೆಯಲ್ಲಿ ಕೆ ಎಚ್ ಮುನಿಯಪ್ಪ ಕುಟುಂಬ ಟಿಕೆಟ್ ತಪ್ಪಿತು ಅಂದ ತಕ್ಷಣನೇ ಸಿ ಎಂ ಮುನಿಯಪ್ಪಣ್ಣನ ಕೈ ಬಿಟ್ರು ಅಲ್ವಾ? ಇದರ ಅರ್ಥ ಏನು? ಇವತ್ತೆಲ್ಲ ಮೊದಲಿಂದ ಕೂಡ ದಲಿತರ ಏಳಿಗೆಯನ್ನ ಸಹಿಸೋದಿಲ್ಲ.
ಯಾರು ಸರ್ ಮಾಡ್ತಾರೆ ಆತ ಯಾರು?
ಜನರಲ್ ಆಗಿ ಒಬ್ಬ ಪರ್ಟಿಕ್ಯುಲರ್ ಹೇಳೋದಿಲ್ಲ.
ಇಲ್ಲ, ಕಾಂಗ್ರೆಸ್ ಅಂತ ಆರೋಪ ಮಾಡಿದ್ದಾರೆ ಅದಕ್ಕಾಗಿ.
ಅಲ್ಲ ಸರ್, ಕಾಂಗ್ರೆಸ್ ಅಂತ
ನಾನು ಕಾಂಗ್ರೆಸ್ ಆಗ್ಬೋದು, ದಳ ಆಗ್ಬೋದು, ಬಿಜೆಪಿ ಆಗ್ಬೋದು, ಯಾವುದೇ ಪಕ್ಷ ಆದ್ರೂ ಕೂಡ ಈ ಭಾಗದಲ್ಲಿ ಹಿಂದುಳಿದ ಅಹಿಂದ ವರ್ಗ, ಅಹಿಂದ ಏನಿದ್ದಾರೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಇವರನ್ನ ಟ್ರಂಪ್ ಕಾರ್ಡ್ ವೋಟ್ಗಾಗಿ ಬಳಸ್ಕೊಳ್ತಾರೆ ಬಿಟ್ರೆ ಅವ್ರಿಗೆ ಯಾವುದೇ ರಾಜಕೀಯವಾಗಲಿ ಯಾವುದೇ ಸೌಲಭ್ಯಗಳು ತಗೊಳ್ಳೋದಕ್ಕೆ ಅವರನ್ನು ಬಿಡೋದಿಲ್ಲ. ಇದು ಮೊದಲಿಂದ ಬರತಕ್ಕಂಥ ಪದ್ಧತಿ ಕೂಡ ಈಗಲೂ ಜೀವಂತವಾಗಿದೆ. ನಮ್ಮ ಅಧಿಕಾರ ಬೇಕು ಅಂದ್ರೆ ಹೋರಾಟ ಮಾಡಲೇಬೇಕು, ಫೈಟ್ ಮಾಡಲೇಬೇಕು. ಏನ್ ನಮ್ಮ ಸಮೃದ್ಧಿ ಮಂಜು ಹೇಳಿದ್ದಾರೆ, ಬಹುಶಃ ಸತ್ಯ ಅದು. ಆದರೆ ನಾವಂತೂ ಕೂಡ ನ್ಯಾಯದ ಪರವಾಗಿ ಹೋರಾಟ ಮಾಡ್ತೇವೆ.
ಅವ್ರು ಕಾಂಗ್ರೆಸ್ ಮುಖಂಡರಿಗೆ ಹೇಳಿರೋ ಸರ್, ಕಾಂಗ್ರೆಸ್ನ ಕೆಲ ಕೆಲ.
ಅದು ಅವರ ಅನುಭವ, ಅದು ಮಂಜು ಅವರ ಅನುಭವ, ಅವ್ರನ್ನೇ ಕೇಳಬೇಕು.
ಅಲ್ಲ ಸರ್, ನಿಮ್ಗೂ ನೀವು ಒಂದ್ಸಲ ಹೇಳಿದ್ರು ಕೋಮುತ್ಸ ಅಂದ್ರೆ ಎಲೆಕ್ಷನ್ ಸಂದರ್ಭದಲ್ಲಿ ಕಡೆಗಣಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ನೇರವಾಗಿ ಹೇಳ್ತಾರೆ ನೀವು.
ನೋಡಿ, ನಾನು ಅದನ್ನೇ ಹೇಳದ್ನಲ್ಲ, ಹಿಂದಿಂದ ಬಂದಿದೆ, ಇವತ್ತಿಗೂ ಇದೆ, ಮುಂದೆ ಇರ್ತದೆ. ಪಟ್ಟಭದ್ರ ಶಕ್ತಿಗಳು ಇವತ್ತು ಅಹಿಂದ ವರ್ಗವನ್ನ, ಅಹಿಂದ ವರ್ಗ ಅಧಿಕಾರ ಸಿಕ್ಕಾಗ, ಅಹಿಂದ ವರ್ಗದವರು ಅಭಿವೃದ್ಧಿ ಆದಾಗ ಖಂಡಿತ ಕೂಡ ಅವರು ಸಹಿಸೋದಿಲ್ಲ. ಇದು ಮೊದಲಿಂದಾನೂ ಇದೆ, ಈಗಲೂ ಇದೆ, ಮುಂದಕ್ಕೂ ಇರ್ತದೆ.